ಎಷ್ಟು ದಿನದ ಅಡಿಕೆ ಗಿಡ ಇರ್ಬೋದು ಸರ್ ಇದು?
ಸರ್ ಒಂದು 3-3.5 ವರ್ಷ.
1.75 ವರ್ಷ ಆಗಿದೆ ಸರ್ ಇದು.
1.75.
ಹೌದು ಸರ್.
ಹ್ಞೂ
ನಿಮಗೆ ಪೇಷನ್ಸ್ ಕಲಿಸುತ್ತೆ. ಒಂದು ಏನಂದರೆ ನಿಮಗೆ ಇಲ್ಲಿ ನಿಮಗೆ ಅರ್ಬನ್ ಲೈಫಲ್ಲಿ ಏನಾದ್ರು ಎಲ್ಲ ಟಿಕ್ ಟಾಕ್ ಅಂತ ಏನಾದ್ರು ಒಂಥರ ATM machine ಥರ ಒಂದು ಬಟನ್ ನೋಡಿದ್ರೆ ಈ ಕಡೆ ರಿಸಲ್ಟ್ ಬರುತ್ತೆ ಅನ್ನೋದಿದೆಯಲ್ಲ, ಅದು ಅಗ್ರಿಕಲ್ಚರಲ್ಲಿ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ನೀವು ಕಾಯಬೇಕು. ಆಮೇಲೆ ಅಕಸ್ಮಾತು ಏನಂದರೆ ಇವಾಗ ಮಾಡ್ಕೊಂಡು ವೈಬ್ರೇಟ್ ಮಾಡ್ಕೊಬಂದ್ರೆ ಆಯಿತು.
ಸರ್, ಆ ವೈಬ್ರೇಷನ್ಗೆ ಈ ಹಾವು ಇವೆಲ್ಲ ಸೈಡ್ಗೆ ಹೋಗುತ್ತಾ ಸರ್?
ಹೌದು ಸರ್, ಖಂಡಿತ ಹೋಗುತ್ತೆ.
ಹಾಂ. ನಮಸ್ಕಾರ ನನ್ನ ವೀಕ್ಷಕರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಆಕ್ಚುಲಿ ಇವತ್ತೊಂದು ವನಕ್ಕೆ ಬಂದಿದ್ದೇನೆ. ಈ ವನದ ಹೆಸರು ಗೌರಿ ವನ ಅಂತ. ಓಕೆ, ಏನ್ ಈ ಗೌರಿ ವನ? ಪುಟ್ಟದಾದಂತ ಒಂದು ಜಾಗದಲ್ಲಿ ಏನೇನೆಲ್ಲ ಮಾಡಿದ್ದಾರೆ, ಸಾಕಷ್ಟು ವಿಚಾರಗಳಿದೆ ಈ ವನದಲ್ಲಿ. ಓಕೆ, ಜೇನು ಹುಳದಿಂದ ಒಬ್ಬ ತುಂಟನವರೆಗೂ ಇದೆ ಈ ವನದಲ್ಲಿ. ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ, ಈ ವನದ ಮಾಲೀಕರನ್ನ ಭೇಟಿ ಆಗೋಣ. ಯಾವ ತರ ಇದೆ ಈ ವನ ಎಲ್ಲರನ್ನು ನೋಡೋಣ. ನಿಮ್ಮೆಲ್ಲರಿಗೂ ಗೌರಿ ವನಕ್ಕೆ ಸ್ವಾಗತ ಸುಸ್ವಾಗತ. ಏನಪ್ಪ ಇದು, ಇಷ್ಟೊಂದು ಸಖತ್ತಾಗಿ ಎರೆಹುಳು ಇಕ್ಕೆಗಳಿದೆ ಇವ್ರ ತೋಟದಲ್ಲಿ. ಓ ಸೂಪರ್ ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಏನೋ ಮಾಡ್ತಾ ಇದ್ದೀರಾ ಸಂಜೆ ಹೊತ್ತಲ್ಲಿ?
ಸರ್, ನನಗೆ ನರಸೀಪುರ ತೋಟಗಾರಿಕೆ ಇಲಾಖೆಯವರು ಇವತ್ತಿಗೆ ಜೇನು ಪೆಟ್ಟಿಗೆ ಕೊಟ್ಟು 15 ದಿನ ಆಯಿತು.
ಹಾ,
ಅದಕ್ಕೆ ಕ್ಲೀನ್ ಮಾಡ್ತಾಯಿದ್ದೆ ಸರ್ ಜೇನು ಇದನ್ನು.
ಓ ಎಷ್ಟು ಫ್ರೇಮ್ ಇದೆ ಸರ್ ನೋಡೋಣ.
ಸರ್ ನೋಡಿ ಸರ್, ಅವರು ಕೊಟ್ಟಾಗ 1 2 3 4 5 6 ಆಗಿತ್ತು.
ಹ್ಞೂ,
ಇದು 7ನೇದು ಪೂರ್ತಿ ಇಲ್ಲಿ ಡೆವಲಪ್ ಆಗಿರುತ್ತೆ ಸರ್.
ಓ ಸಖತ್ತಾಗಿ ಕಟ್ತಾ ಇದೆ ಸರ್.
ಭರ್ಜರಿಯಾಗಿದೆ ಸರ್, ಖುಷಿ ಆಗುತ್ತೆ ಸರ್. ಇದು ಪೂರ್ತಿ ಇಲ್ಲೇ ತಂದು ಪರಾಗ ಮಾಡಿರೋ ಸರ್ ಇದು 7ನೇದು.
ಹೌದು, ಅಲ್ಲ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ ಹಳೇದಕ್ಕೂ ಹೊಸ.
ಇದು 6 ಹಳೇದಕ್ಕೂ ಹೊಸದು ಗೊತ್ತಾಗತ್ತೆ ಸರ್, ಎಷ್ಟು ವೈಟ್ ಆಗಿದೆ ಪರಾಗಗಳು ಅದೆಲ್ಲ.
ಹೌದು ಖಂಡಿತ, ಹೌದು. ಒಂದು ಹನಿ ಬೀನು ತುಂಬ ಚೆನ್ನಾಗಿ ಹೆಲ್ತಿ ಆಗಿದೆ ಸರ್.
ಹಾಂ, ಸ್ವಲ್ಪ ದೂರ ಇರಿ ಸರ್, ಸಂಜೆ ಹೊತ್ತಲ್ವಾ, ಅಗ್ರೆಸಿವ್ ಆಗಿದೆ ಸ್ವಲ್ಪ, ಅದರಿಂದ ಎಲ್ಲ ಇಟ್ಬಿಡ್ತೀನಿ, ಲಾಕ್ ಮಾಡಿಬಿಡ್ತೀನಿ.
ಹಾಂ ಖಂಡಿತ ಸರ್, ಹೌದು, ಶೂರ್ ಶೂರ್. ಹಾಂ ಸರ್, ಮುಗಿಸ್ಬಿಟ್ಟು ಬನ್ನಿ, ನಾ ವೆಯ್ಟ್ ಮಾಡ್ತಾ ಇರ್ತೀನಿ.
ಆಯಿತು.
ಹಿಂಗೆ ಟೈಮ್ ಆಗ್ಬಿಡ್ತೀರಾ ಸರ್ ಜನರಲಿ?
ಹೌದು ಸರ್, ಏನಕ್ಕೆ ಅಂದರೆ ಇದು ಬಿದ್ದರೂ ಕೂಡ ಬಾಕ್ಸು ಇಂಟ್ಯಾಕ್ಟ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳಲ್ಲ.
ಹ್ಞೂ, ಓಕೆ
ಅದಕ್ಕೋಸ್ಕರ ಬೇರೆ ಯಾವುದೋ ನಮ್ಗೆ ಗೊತ್ತಿಲ್ಲ, ಬೈಲಕ್ ಗಾಳಿನೇ ಜಾಸ್ತಿ ಆಗ್ಬೋದು, ಇದೇನಾಗ್ಬೋದು, ಹಾಗೇನಾದ್ರು ಬಿಚ್ಚೋದು ಬಾಕ್ಸ್ ಓಪನ್ ಆಗಬಾರ್ದು ಅಂತ ಒಂದು ಸಲ ಬಿದ್ದಿತ್ತು.
ಓಕೆ ಅಂತ. ಹಾಂ,
ಬಟ್ ಬಾಕ್ಸ್ ಟೈಟ್ ಆಗಿದ್ದಿದ್ದರಿಂದ ಏನಾಗಿರಲಿಲ್ಲ ಸರ್, ಓಪನ್ ಆಗಿರಲಿಲ್ಲ.
ಹ್ಞೂ, ಓ ಓಕೆ, ಗಾಳಿ ಗಿಳಿಗೆ ಬಿದ್ದೋಗ್ಬಿಟ್ರ ಅಂತ.
Everything was safe.
ಸರ್ ಸಾರಿ, ರಾಂಗ್ ಟೈಮ್ ಬಂದೇನೋ.
ಇಲ್ಲ ಸರ್, ಈಗಲೇ 15 ದಿನ ಆಗಿದ್ರಿಂದ ನಾನು ಅದನ್ನ ಕ್ಲೀನ್ ಮಾಡಬೇಕಾಗಿತ್ತು, ಇದನ್ನು ಹೇವ್ನ, ಅದಕ್ಕೆ ಕ್ಲೀನ್ ಮಾಡ್ತಾ ಇದ್ದೆ ಸರ್ ಡಬ್ಬನ.
ಹಾಂ ಓಕೆ
ಎಸ್ ಸರ್, ಬನ್ನಿ ಸರ್, ತೋಟ ನೋಡೋಣ.
ಸರ್, ಇದೆಲ್ಲ ಸೇಫ್ಟಿ ಪ್ರಿಕಾಷನ್ ಬೇಕೇ ಬೇಕಲ್ಲ ಸರ್ ಜೇನಿದ್ರೆ?
ಹೌದು ಸರ್, ಹೌದು ಹೌದು. ಅದು ಅದರ ರಕ್ಷಣೆಗೋಸ್ಕರ ಸರ್ ನಾನು ಇದು ಮಾಡ್ತಾ ಇರೋದು.
ಹೌದು, ನಮಗಲ್ಲ.
ಸೊ ನಮ್ಮ ರಕ್ಷಣೆಗೋಸ್ಕರ ನಾವು ಮಾಡ್ಕೊಳ್ಬೇಕು <laughs> ಅದಕ್ಕೆ ಸರ್.
<laughs> ಹೌದು.
ಎಸ್ ಸರ್, ಬನ್ನಿ ಸರ್, ನಮ್ಮ ತೋಟ ನೋಡೋಣ ಬನ್ನಿ ಸರ್.
ಎಸ್ ಸರ್. ಸರ್, ನಿಮ್ಮ ಚಿಕ್ಕದಾದ ಒಂದು ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನಾನು ಲೋಕೇಶ್. ನಾವಿರೋ ಜಾಗ ಬಂದಿದೆ ಗೌರಿವನ, ಹೊರಳಹಳ್ಳಿ ಗ್ರಾಮ, ವಾಸ ಬಂದಿದೆ ಚಿಟ್ಕೇನಕೊಪ್ಪಲು ಗ್ರಾಮ, ಟಿ ನರಸೀಪುರ ತಾಲೂಕು, mysore ಜಿಲ್ಲೆ.
ಓಕೆ
ಇದು ನಮ್ಮದು 3 ಎಕರ್ 6 ಕುಂಟಾಸ್ ಇದೆ.
ಓಕೆ.
ನಾವು ಇಲ್ಲಿ ಪಂಚತರಂಗಿಣಿ ಮಾದರಿನಲ್ಲಿ ನಾವು ಫಾರ್ಮಿಂಗ್ ಮಾಡ್ಕೊಂಡ್ಬಂದಿದ್ದೇವೆ.
ಹ್ಞೂ
ನೀವು ನೋಡಿರ್ಬೋದು, 30 ಅಡಿಗೆ ಹಿಂದೆಗಡೆ ಬಂದಿದೆ ತೆಂಗಿದೆ.
ಓಕೆ ಓಕೆ.
ಅದರ ಮಧ್ಯದಲ್ಲಿ 15 ಅಡಿಗೆ ಒಂದೊಂದು ಅವಕಾಡೋ ಬಟರ್ ಫ್ರೂಟ್ ಇದೆ, ಬೆಣ್ಣೆ ಹಣ್ಣಿದೆ.
ಬಟರ್ ಫ್ರೂಟು. ಹಾಂ,
ಅದ್ರ ಮಧ್ಯದಲ್ಲಿ 7 ಅಡಿಗೆ ಅಡಿಕೆ ಇದೆ.
ಒಂದು ಅಡಿಕೆ ಗಿಡ.
ನೋಡಿ ಸರ್, ಇದೇನು ಅನ್ಸ್ಬೋದು ಸರ್ ನಿಮಗೆ? ಎಷ್ಟು ದಿನದ ಅಡಿಕೆ ಗಿಡ ಇರ್ಬೋದು ಸರ್ ಇದು? ನೋಡಿ ಸರ್, ಎಷ್ಟು ದಿನದ ಅಡಿಕೆ ಗಿಡ ಇರ್ಬೋದು ಸರ್?
ಬುಡ ಮಾತ್ರ ಸಖತ್ತಾಗಿದೆ ಸರ್.
ಹೌದು ಸರ್, ಎಷ್ಟು ದಿನದ ಅಡಿಕೆ ಗಿಡ ಇರ್ಬೋದು ಸರ್ ಇದು?
ಸರ್ ಒಂದು 3-3.5 ವರ್ಷ.
1.75 ವರ್ಷ ಆಗಿದೆ ಸರ್ ಇದು.
1.75.
ಹೌದು ಸರ್. ನಾವು
ಸರ್ ಒಂದು ನಿಮಿಷ ಬುಡ ಹಿಡ್ಕೊಳ್ಳಿ ಸರ್ ಕೈಯಲ್ಲಿ.
ನೋಡಿ ಸರ್, ಆಗಲ್ಲ ಸರ್, ಸಿಗಲ್ಲ ಸರ್ ನಿಮಗೆ,
ಸರ್ 1.75 ವರ್ಷಕ್ಕೆ ಇಷ್ಟು ದಪ್ಪ ಬೆಳೆಯುತ್ತಾ
ಸಿಗಲ್ಲ ಸರ್, ಸಿಗಲ್ಲ ಸರ್, ಇದು ಸಿಗಲ್ಲ ಸರ್.
ಸರ್? ಹಂಗಿದ್ರೆ ನಿಮ್ಮ ಮಣ್ಣಿನ ಕ್ವಾಲಿಟಿ ಅದೇ ನಾನು ಸ್ಟಾರ್ಟಿಂಗ್ ಬಂದಾಗ ನೋಡಿದೆ ಒಂದಷ್ಟು ಎರೆಹುಳ ಇಕ್ಕೆಗಳೆಲ್ಲ.
ಹೌದು ಸರ್, ಹಾಂ ಹೌದು ಸರ್, ನೀವು ನೋಡ್ಬೋದು ಸುಮಾರು ಜಾಗದಲ್ಲೆಲ್ಲ.
ಹಾಂ
ಅದು ನಮ್ದು ಜೀವಾಮೃತದ ಮಹಿಮೆ ಸರ್ ಅದು.
ಹ್ಞೂ
ಬನ್ನಿ ಸರ್, ತೋರಿಸ್ತೀನಿ ನೋಡಿ. ಇದೆಲ್ಲ ಬಂದಿದೆ, ಇದೆಲ್ಲ ಎರೆಹುಳ
ಹ್ಞೂ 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 ಎರೆಹುಳ ಇಕ್ಕೆ ಗೆದ್ಲು.
ನೋಡಿ ಸರ್, ಇಲ್ಲಿದೆ ನೋಡಿ ಸರ್.
ಹ್ಞೂ
ಇದು ನಮಗಿಂತ ಅವ್ರ ಕಾಂಟ್ರಿಬ್ಯೂಷನ್ ಸರ್.
ಹ್ಞೂ ಜಾಸ್ತಿ.
ಹೌದು ಸರ್. ಅದು ಇಲ್ಲಿ ಹೇಳ್ತಾ ಇದ್ದೆ, 15 ಅಡಿಗೆ ಬಟರ್ ಫ್ರೂಟು, 7 ಅಡಿಗೆ ಅಡಿಕೆ ಮಾಡಿದ್ದೀವಿ.
ಹಾಂ
ಆಮೇಲೆ ಮಧ್ಯದಲ್ಲಿ ಇವಾಗ ಅಡಿಕೆಗೆ ಕೆಲವು ಜಾಗದಲ್ಲೆಲ್ಲ ಪೆಪ್ಪರ್ ಹಬ್ಸಕ್ಕೆ ಬಿಟ್ಟಿದ್ದೀವಿ, ಕೋಕೋ ಹಾಕಿದ್ದೀವಿ 4th layer ಆಗಿ.
ಹ್ಞೂ
ಇನ್ನು 5ನೇ ಲೇಯರು ಏನಾದ್ರು ಪ್ಲ್ಯಾನ್ ಮಾಡಬೇಕು. ಮೋಸ್ಟ್ಲಿ ಬರಲಿ ಅರ್ಶಿನ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಸರ್ ನಾನು.
ಅರ್ಶಿನ ಪ್ಲಾನ್ ಮಾಡ್ತಾ ಇದ್ರು.
ಅರ್ಶಿನ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಸರ್.
ಓಕೆ.
ಅದು ಕಂಪ್ಲೀಟ್ ಶೇಡ್ನಲ್ಲೇ ಬೆಳೆಯೋದಾದ್ರಿಂದ ಅರ್ಶಿನ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಸರ್ ನಾವು ಇದರಲ್ಲಿ.
ಹಾಂ ಸರ್, ನೀವು ಆ್ಯಕ್ಚುಲಿ ಗೌರಿ ವನ ಅಂತ ಆ ವನ ಅಂತ ಹೆಸರು ಏನಕ್ಕೆ ಇಡಬೇಕು ಅನಿಸ್ತು ಸರ್ ನಿಮಗೆ?
ಇಲ್ಲ, is like farm ಇದು ಅನ್ನೋದಕ್ಕಿಂತ ತುಂಬ ಮ್ಯಾನ್ ಮೇಡ್ ಅಂತ ಅನ್ಸುತ್ತೆ, ಮನುಷ್ಯ ಕೃತಕವಾಗಿ ಮಾಡಿರೋದು ಅನ್ಸುತ್ತೆ.
ಹಾಂ
ಬೇರೆ ಇದೇನೇ ಇದಾದರೂ ವನ ಅನ್ನೋದು ಒಂಥರ ನ್ಯಾಚುರಲ್, ಕೇಳ್ತಾ ಇದ್ದಂಗೆ ಒಂದು ಮುದುವಾಗಿರುತ್ತೆ ಮನಸ್ಸಿಗೆ, ಆ ಫೀಲ್ ಕೊಡುತ್ತೆ ವನ.
ಅರಣ್ಯ ಅದೆಲ್ಲ ಬಂದಿದೆ. ಅದಕ್ಕೋಸ್ಕರ ನಾವು ಗೌರಿ ವನ ಅಂತ ಇಟ್ಟಿದ್ದೀವಿ ಸರ್.
ಓಕೆ. ಗೌರಿ ಅಂದ್ರೆ ದೇವ್ರ ಹೆಸರು ಅಂತನಾ ಅಥವಾ ಹೇಗೆ?
ಗೌರಿ ಅನ್ನೋದು ದೇವ್ರ ಹೆಸರು ಕೂಡ, ಆಮೇಲೆ ನಮ್ಮ ತಾಯಿಯವ್ರ ಹೆಸರು ಗೌರಮ್ಮ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಅವ್ರಿಗೂ ಅವರಿಂದನೇ ಕೂಡ ನನ್ನಲ್ಲಿ ಏನು DNA ಏನು ಬಂದಿರುತ್ತೆ, ಮಣ್ಣಿನ ಬಗ್ಗೆ ಒಲವಾಗಲಿ, ಅಗ್ರಿಕಲ್ಚರ್ ಬಗ್ಗೆ ಒಂದು ಸೆಳೆತ ಆಗಲಿ, ಅದು ಅವರಿಂದನೇ ನನಗೆ ಬಂದಿರೋದು, ನಮ್ಮ ತಾಯಿಯವರಿಂದನೇ ಬಂದಿರೋದು.
ಹಾಂ. ಓಕೆ. ನಿಮ್ಮ ತಾಯಿಯಿಂದ. ಓಕೆ.
ಅದರಿಂದ ಅದಕ್ಕೆ ಗೌರಿವನ ಅಂತ ಹೆಸರಿಟ್ಟಿದ್ದೀವಿ.
ಓಕೆ ಸರ್, ನಾನು ಆ್ಯಕ್ಚುಲಿ ಏನಕ್ಕೆ ವನ ಅಂತ ಕೇಳಿದೆ ಅಂದ್ರೆ, ಸೊ ಆ್ಯಕ್ಚುಲಿ ನಾನು ನಮ್ಮ ತೋಟಕ್ಕೆ ಫಾರ್ಮ್ ಅಂತ ಎಲ್ಲ ಇಡಬೇಕು ಅಂತ ಅನ್ಕೊಂಡಿದ್ದೆ.
ಹ್ಞೂ
ಅದೆಲ್ಲ ಗೊತ್ತಿಲ್ಲ, ಒಂದು ನನ್ನ ಫ್ರೆಂಡ್ ಒಬ್ಬ ಮತ್ತೆ ಹಿಂಗೆ ನಮ್ದೇನೋ ಒಂದು ಡಿಸ್ಕಷನ್ ಮಧ್ಯ ಸೊ ಅದು ವನ ಅಂತ ಒಂದು ಹೆಸರು ಬಂತು. ಸೊ ಆ ರೀಸನ್ಗೆ ಕೇಳಿದೆ.
<laughs>
ಸೊ ನೀವು ಆಕ್ಚುಲಿ ಗೌರಿ ವನ ಅಂತಾನೆ ಇಟ್ಟಿದ್ರಲ್ಲ, ಏನ್ ಕೋ ಇನ್ಸಿಡೆನ್ಸ್ ಇದೆ? ಯಾಕೆ ನನ್ಗೆ ಇಲ್ಲಿ ಬರೋರ್ಗು ನಿಮ್ಮ ತೋಟದ ಹೆಸರು ಗೌರಿ ವನ ಅಂತ ಗೊತ್ತೇ ಇರಲಿಲ್ಲ.
ಹ್ಞೂ Okay okay.
So ಇದೊಂಥರ ಕೋ ಇನ್ಸಿಡೆನ್ಸ್ ಅನ್ಸ್ತು, ಅದಕ್ಕೋಸ್ಕರ ಕೇಳಿದೆ ಸರ್.
<laughs> ನೋಡಿ ಸರ್, ಇದೆಲ್ಲ ಬಂದಿದೆ. ನಮ್ಮ ಹೇಳ್ದಂಗೆ ತೆಂಗು ಬಂದಿದೆ, 4 ವರ್ಷ ತೆಂಗು, 3.25 ವರ್ಷದ ಬಟರ್ ಫ್ರೂಟು ಬೆಣ್ಣೆ ಹಣ್ಣಿನ ಗಿಡ, ಅಂದಾಜು ಬಂದಿದೆ 1.75 2 ವರ್ಷದ ಅಡಿಕೆ ಮರ.
ಹ್ಮ್. ಓಕೆ. ಹ್ಮ್.
ಆಮೇಲೆ ಬಾಳೆ ಬಂದಿದೆ 2 ವರ್ಷದ ಬಾಳೆ ಗಿಡ ಸರ್.
2.5 ವರ್ಷದ ಬಾಳೆ.
ಬಾಳೆ ಲಾಸ್ಟ್ ನಾವು 1.5 ಇಯರಿಂದ ಬಂದಿದೆ.
ಹಾಂ.
ನಾವು ಬಾಳೆನ ನಾವು ಈಲ್ಡ್ ತಗೊತಾ ಇದ್ದೀವಿ.
ಓಕೆ.
ಅದ್ರ ಮಧ್ಯದಲ್ಲಿ ನಾವು ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ ಅಗಸೆ ಹಾಕಿದ್ದೇವೆ.
ಅಕ್ಷಯ.
ಈ ಮಧ್ಯದಲ್ಲಿ ತೊಗರಿ ಹಾಕಿದ್ವಿ, ನುಗ್ಗೆ ಇದೆ, ಒಂದು ಸಾಲು ಪೂರ್ತಿ ನುಗ್ಗೆ ಹಾಕಿದ್ದೇವೆ.
ಹಾಂ. ಹಾಂ. ಹ್ಮ್.
ಬಾಳೆ ನೀವೇ ನೋಡ್ಬೋದು ಸರ್, ನೋಡಿ ಬಾಳೆ ಹೆಂಗೆ ಬೆಳೆದಿದೆ, ಬಾಳೆ ಹೆಂಗೆ ಬೆಳೆದಿದೆ.
ಹೌದು, ಬಾಳೆಹಣ್ಣು ತುಂಬ ಚೆನ್ನಾಗಿ ಬಂದಿದೆ ಸರ್. ಹೌದು.
ಆಮೇಲೆ ಕಳೆನ ಆದಷ್ಟು ನಾವು ಮಲ್ಚಿಂಗ್ ಆಗಿ ಕಳೆ ಬಿಟ್ಕೊತೀವಿ.
ಹಾಂ.
ನಾವು ಒಂದು ಅಪ್ರಾಕ್ಸಿಮೇಟ್ಲಿ 1-1.5 ತಿಂಗಳಿಗೆ ಒಂದ್ಸಲ ಈ ಕಳೆನ Brush Cutter ಮಾಡಿಬಿಡ್ತೀವಿ.
ಹಾಂ. Brush Cutter ಮಾಡ್ತೀರಾ?
ಕಳೆನಲ್ಲಿ ಸುಮಾರು ಗೊತ್ತಿಲ್ಲದೆ ಇರೋಂಥದ್ದು ನಮಗೆ ಭೂಮಿಗೆ ಆ್ಯಡ್ ಆಗುತ್ತೆ ಸರ್. ಇದು ನೋಡಿ, ಇದು ಶಂಕಲಿಂಗ ಪುಷ್ಪ ನೋಡಿದ್ದೀರಾ, ನೀಲಿ ಶಂಖ ಪುಷ್ಪ.
ಓಕೆ. ಹೌದು. ಹೌದು.
ಇದು ನಾವು ನಾರ್ಮಲಾಗಿ ನನ್ನ ವೈಫು ಲೆಮನ್ ಜೊತೆ ಟೀ ಮಾಡ್ತಾಳೆ, ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು.
ಓಕೆ ಸರ್, ನಾವೇನು ಮಾಡ್ತೀವಿ ಅಂದ್ರೆ ಆ್ಯಸ್ it is ಹೀಗೆ ಹೀಗೆ ತಿಂದ್ಬಿಡ್ತೀವಿ.
ಹಾಂ, ಹೌದಾ, <laughs> ಗುಡ್. ಇದು ಲೆಮನ್ ಟೀ, ಲೆಮನ್ ಜೊತೆ ತುಂಬ ಇದು.
ನನ್ನ ಮಗನಿಗೆ ತುಂಬ ಇಷ್ಟ ಇದು. ಹ್ಞೂ.
ಆಮೇಲೆ ದಾಸವಾಳ ಇದೆಯಲ್ಲ ಸರ್, ಎರಡೂ ಮಾಡಿ ಇದು ಮಾಡಿದ್ರೆ ತುಂಬ ಹೆಲ್ತಿ ಕೂಡ ಅಂತ ಕೇಳ್ಪಟ್ಟಿದ್ದೇನೆ.
ಹೌದು. ಹ್ಞೂ. Okay.
And it's very tasty daily also, ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ. ಸರ್, ಆ್ಯಕ್ಚುಲಿ ನಿಮ್ಮ ರಸ್ತೆ ನೋಡಿದ್ರೆ ಪೂರ್ತಿ ನೀಟಾಗಿದೆ.
ಹಾಂ <laughs>
ಓಕೆ, ತೋಟದ ಒಳಗೆ ಬರ್ತಾ ಇದ್ದಂಗೆ ಕಳೆ ಒಳಗೆ ಬರ್ತಿದ್ದಂಗೆ ಜಾಸ್ತಿ ಆಗ್ತಾನೆ ಇದೆ.
ಹೌದು ಸರ್.
ಏನ್ ರೀಸನ್ಗೆ ಸರ್?
ಅಲ್ಲ ಹೇಳಿದ್ನಲ್ಲ ಸರ್, ಕಳೆ ನಿಮಗೆ ಭೂಮಿ ಯಾವುದು ಎಕ್ಸ್ಪೋಸ್ ಆಗಬಾರ್ದು ಅಂತೇಳಿ ಸರ್.
ಹ್ಞೂ ಹ್ಞೂ.
ಅಲ್ಲಿ ನಾನು Brush Cutter ಹಾಕಿರೋದು, ಅಲ್ಲಿ ನಾವು ಓಡಾಡೋ ಜಾಗ ಅದು.
ಓಕೆ.
ಇಲ್ಲಿ ನಾವು ಇಂಟರ್ಫೀರೆನ್ಸ್ ಏನಕ್ಕೆ ಸರ್?
ಹೌದು.
ಗಿಡಗಳು ಅವುಗಳು ಮಾತಾಡ್ಕೊಳ್ಳುತ್ತೆ, ಅವುಗಳು ಓಡಾಡ್ಕೊಂಡಿರುತ್ತೆ ಒಳಗಡೆ, ಕೆಳಗಡೆ ಗಿಡ ಭೂಮಿ ಒಳಗಡೆ.
ಹಾಂ.
ಅದಕ್ಕೆ ನಮ್ಮದು ಇಂಟರ್ಫೀರೆನ್ಸ್ ಕಮ್ಮಿ ಇದ್ದಷ್ಟು ಒಳ್ಳೆಯದು ಅಂತ ಸರ್.
ಒಳ್ಳೇದು ಅಂತ. ಓಕೆ.
ನೋಡಿ, ಕೇಳಿದ್ರಲ್ಲ ಗೌರಿ ವನ ಅಂತ, ನೋಡಿ ಸರ್ ವನದ ಫೀಲ್ ಬರಬೇಕು ಅಂತ ಹೇಳಿ.
ಹೌದು ಹೌದು, ಒಳಗೆ ಬರ್ತಿದ್ದಂಗೆ ವನದ ಫೀಲ್ ಬರಬೇಕು.
ಹಾಂ ಹಾಂ, you should feel ಆ ಥರ ಸರ್.
ಸರ್, ನಿಮ್ಮ ವನಕ್ಕೆ ಯಾರಾದರೂ ಬಂದು ಹೋಗ್ತಾ ಇರ್ತಾರಾ?
ಓ, ತುಂಬ ಜನ ಬಂದು ಹೋಗ್ತಾ ಇರ್ತಾರೆ ಸರ್.
ಹಾ, ತುಂಬ ಜನ ಹಾ ಬಂದು ಹೋಗ್ತಾ ಇರ್ತಾರೆ.
ಹೌದು ಸರ್, ಅತಿಥಿಗಳು ಬಂದು ಹೋಗ್ತಾ ಇರ್ತಾರೆ ಸರ್.
ಯಾಕಂದ್ರೆ ನಾವು ವನದ ಫೀಲ್ ಕೊಟ್ಮೇಲೆ ಸೊ ಅವ್ರು ಬರಲೇಬೇಕು.
ಹೌದು ಸರ್, ಹೌದು ಸರ್, ಹೌದು ಸರ್. ಅಲ್ಲ, ಅವ್ರ ಜಾಗಕ್ಕೆ ಆ್ಯಕ್ಚುಲಿ ನಾವು ಬಂದಿದ್ದೀವಿ ಸರ್.
ಹೌದು.
ವನ ಅಂದಮೇಲೆ ಅವರೇ ಇಲ್ಲಿ ಆ್ಯಕ್ಚುಲಿ ನಾವು ಮೈಗ್ರೇಟೆಡ್, ಅವರೇ ಇಲ್ಲಿನವರು ಸರ್, ನೇಟಿವ್.
ಹಾ. ಹ್ಮ್. ಹೌದು.
ಅಲ್ಲಿ ನೋಡಿ ಸರ್, ಇದು ಒಂದು ವಿಶಿಷ್ಟವಾದ ರೀತಿ ಸೊಪ್ಪು ಥರದ ಒಂದು ಇಡೀ ಜಮೀನು ಹರಡ್ಕೊಂಡಿದೆ.
ಸೊ ಹ್ಮ್.
ನೋಡಿದ್ರೆ ತುಂಬ ಹೆಲ್ತಿ ಫೀಲ್ ಕೊಡುತ್ತೆ ನಿಮಗೆ ಇದು.
ಹೌದು.
ಆಮೇಲೆ ಅದಿರೋದ್ರಿಂದ ನಿಮಗೆ ಬೇರೆ ಗಿಡಗಳು ಕೂಡ ಅಡಿಕೆನಾಗಲಿ ಇದೆಲ್ಲ ಕೂಡ ಅದು ತುಂಬ ಹೆಲ್ತಿಯಾಗಿರುತ್ತೆ.
ಹ್ಮ್. ತುಂಬ ಹೆಲ್ತಿ ಆಗಿದೆ.
ಇದು ನಮ್ಮ ಜಾಗದ ಇನ್ನೊಂದು ಗೇಟ್ ಸರ್ ಇದು.
ಇದು ಇದೊಂದು ಗೇಟಾ?
ಹೌದು ಸರ್,
ಓ ಓಕೆ. ಸೊ ಅಂದ್ರೆ ಎರಡು ಗೇಟ್ ಇದೆ, ಆ ಕಡೆ ಒಂದು ಈ ಕಡೆ ಒಂದು.
ಹೌದು ಸರ್, ಹೌದು ಸರ್. ನಮ್ಮದು ಜಮೀನಿನ ಸುತ್ತಲೂ ನಾನು ಓಡಾಡಲಿಕ್ಕೆ ಅಂತ ನಾಳೆ ದಿನ ಏನೇ ಆದರೂ ಮೆಟೀರಿಯಲ್ಸ್ ತೊಗೊಂಡೋಗೋದಕ್ಕೆ ಇರಲಿ ಅಂತ ಸುತ್ತಲೂ ಜಮೀನು ಸುತ್ತಲೂ 12 ಅಡಿ ಜಾಗ ಬಿಟ್ಕೊಂಡಿದ್ದೀನಿ ಓಡಾಡೋದಕ್ಕೆ, ರಸ್ತೆ ರೀತಿಯಲ್ಲಿ ನಾವೇ ಬಿಟ್ಕೊಂಡಿದ್ದೀನಿ ಜಮೀನು ಬೌಂಡ್ರಿ ಸುತ್ತಲೂ.
ಹಾ. ಹ್ಮ್. ಅಂದ್ರೆ ನೀವು ಪರ್ಸ್ನಲ್ ಆಗಿ ಬಿಟ್ಟಿದ್ದೀರಾ ಜಾಗ? ಹಾ.
ಇಲ್ಲೇನು ಬೆಳೆ ಮಾಡಲ್ಲ ನಾನು, ಇಲ್ಲಿ ಓಡಾಡೋಕ್ಕೆ ಅಂತಾನೆ.
ಓಕೆ. ಇಲ್ಲಿ ಸುತ್ತ.
ಹಾಂ, ಇಲ್ಲಿ ಸುತ್ತಲೂ ಸರ್. ಅಲ್ಲಿ ನೋಡಿ, ಇದೆಲ್ಲ ಗ್ಲಿರಿಸೀಡಿಯಾ ಇದೆಲ್ಲ.
ಓಕೆ. ಅಂದ್ರೆ ನೀವು ಹೇಳ್ತಾ ಇರೋದು ಈ ಪಾತ್ವೆ 12 ಅಡಿ.
ಹೌದು ಸರ್, ಹೌದು.
ಓಕೆ.
ಇಲ್ಲೂ ಅಷ್ಟೇ, ಅಲ್ಲೂ ಬಿಟ್ಟಿದ್ದೇನೆ, ಅಲ್ಲೂ ಬಿಟ್ಟಿದ್ದೇನೆ.
ಆಚೆ ಓ ಹೌದು, ಅಲ್ಲೂ ಇದೆ. ಓಕೆ. ಹಾಂ ಹಾಂ ಹಾಂ.
ಇದೊಂದು ಗೇಟ್ ಇದು. ಇದು 14 ಅಡಿ ಎಂಟ್ರೆನ್ಸ್ ಗೇಟು.
ಓಕೆ.
ಇನ್ನು ನಾಳೆ ದಿನ ಏನಾದ್ರು JCB ಆಗಲಿ ಆ ಥರ ದೊಡ್ಡ ವೆಹಿಕಲ್ ಬರಲಿಕ್ಕೆ ಅಂತ.
ಓಕೆ.
ಆ ಕಡೆ ಇನ್ನೊಂದು ಗೇಟ್ ಬಂದಿದೆ, 10 ಅಡಿ ಗೇಟ್ ಇದೆ.
ಅದು 10 ಅಡಿ ಗೇಟು.
10 ಅಡಿ ಗೇಟ್ ಇದೆ. ಅಲ್ಲಿ ಸಹ ಸಣ್ಣ ಪುಟ್ಟ ವೆಹಿಕಲ್ಗಳು, ಎತ್ತಿನ ಗಾಡಿ, ಕಾರು ಅದೆಲ್ಲ ಇದು ಮಾಡಲಿಕ್ಕೆ, ಕಮ್ಯುನಿಕೇಟ್ಗೆ, ಟ್ರಾನ್ಸ್ಪೋರ್ಟೇಷನ್ಗೆ ಇದು ಅದು 14 ಅಡಿ ಗೇಟ್ ಇದು ಬಿಟ್ಕೊಂಡಿದೆ.
ಹಾಂ. ಇದು TC ನಿಮ್ದಾ ಸರ್?
ಇಲ್ಲ, ತುಂಬ ಹಳೇದು ಸರ್ ಇದು, Common TC ಅದು ಸರ್.
Common TC. Okay sir, ನೀವು ಬಾರ್ಡ್ರಲ್ಲಿ ಸರ್ ತುಂಬ ಜನ ಏನು ಮಾಡ್ತಾರೆ ಅಂದ್ರೆ, ಓಕೆ ನಂಗೆ ಇದೊಂದು ಕ್ಲಾರಿಫಿಕೇಶನ್ ಕೊಡಿ.
ಹಾಂ, ಎಸ್ ಸರ್.
ತುಂಬ ಜನ ಏನು ಮಾಡ್ತಾರೆ, ಅಕ್ಸೆನ ಆದಷ್ಟು ಬಾರ್ಡ್ರಿಗೆ ಹಾಕ್ತಾರೆ.
ಹಾಂ
ಓಕೆ.
ಹಾಂ ಹಾಂ,
ಗ್ಲಿರ್ಸಿಡಿಯನ ಮಧ್ಯಕ್ಕೆ ತಗೊಂತಾರೆ.
ಓಕೆ.
ಸೊ ಇಲ್ಲಿ ರಿವರ್ಸ್ ಇದೆ, ಏನ್ ರೀಸನ್ಗೆ ಅಥವಾ ನಿಮ್ಗೆ ಏನಕ್ಕೆ ಆ ಥರ ಅನಿಸ್ತು ಸರ್?
ಅಲ್ಲ, ಅಗಸೆ ನಿಮಗೆ ಒಂದು ರೀತಿ ಒಪ್ಕೊಳ್ತೀನಿ.
ಹ್ಞೂ
ಅಗಸೆ because ನಿಮಗೆ ಬಾರ್ಡ್ರಿಗೆ ಏನಾರು ಹಾಕಿದ್ರೆ ಜನ ಕಿತ್ಕೊಂಡು ಹೋಗ್ಬಿಡ್ತಾರೆ ಸರ್.
ಹ್ಞೂ. ಓಕೆ.
ಅದು ಎಸ್ಪೆಷಲಿ ಅನಿಮಲ್ ಹಸ್ಬೆಂಡ್ರಿನಲ್ಲಿ ಪ್ರಾಣಿಗಳಿಗೆ ತುಂಬ ಇಷ್ಟವಾದ ಪದಾರ್ಥ, ಜನಗಳು ಕೂಡ ತುಂಬ ಹೆಲ್ತಿ ಇದು ಅಂತ ನೀವು ಅದನ್ನ ಪ್ರೊಟೆಕ್ಟ್ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ ಬಾರ್ಡ್ರಲ್ಲಿ ಆದರೆ.
ಓ ಓಕೆ.
ನನಗೂ ಗೊತ್ತಿಲ್ಲ, ಇವನ್ ಗ್ಲಿರಿಸೀಡಿಯಾ ನಾನು ಓದ್ತಾ ಇದ್ದೆ ಯಾವುದು ಪ್ರಾಣಿಗಳು ತಿನ್ನಲ್ಲ ಇದು ಅಂತ.
ಹಾಂ. ಹ್ಞೂ.
ಇವತ್ತು ನಾನು ಮಧ್ಯಾಹ್ನ ನೋಡಿದೆ ಒಂದು ಮೇಕೆ ತಿಂತಾ ಇತ್ತು ಗ್ಲಿರಿಸೀಡಿಯಾನ.
ಓಕೆ. ಇಲ್ಲ, ಗ್ಲಿರ್ಸಿಡಿಯಾ ತಿನ್ನುತ್ತೆ ಸರ್, ನಾವು ಜನರಲಿ ನೋಡಿದ್ದೀವಿ.
ಹೌದಾ? ನನಗೆ ಮೊದಲು ಹಂಗೆ ಹೇಳಿದ್ರು, ಅದು ಗೊಬ್ಬರದ ಗಿಡ ಅಂತಾರೆ, ಪ್ರಾಣಿ ಯಾವುದು ತಿನ್ನಲ್ಲ, ಅದಕ್ಕೋಸ್ಕರ ಅದನ್ನ ಬೇಲಿಗೆ ಯೂಸ್ ಮಾಡ್ತಾರೆ ಅಂತ.
ಹಾಂ
ಇವತ್ತು ನಾನೇ ಮಧ್ಯಾಹ್ನ ನೋಡಿದೆ, ಹಸುಗ್ ನೋಡಿಲ್ಲ ನಾನು ತಿಂದಿರೋದು, ಬಟ್ ಮೇಕೆ ಇವತ್ತು ತಿಂತಾ ಇತ್ತು, ನಾನು ನೋಡಿದೆ ಅದು.
ಹಾಂ. ಹಸು ಇಲ್ಲ, ಮೇಕೆ ತಿನ್ನುತ್ತೆ ಸರ್. ಅದು ಗಾದೆನೇ ಇದೆ ಅಲ್ಲ ಸರ್, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ.
ಹಾಂ, ಮೇಕೆ ಮುಟ್ಟದ ಸೊಪ್ಪು. ಹೌದೌದು, ಇವತ್ತು ನಾನು ತಿಂತಾ ಇದ್ದೀನಿ ನೋಡಿದೆ ನಾನು.
ಹಾಂ.
ಹಾಗೆ ಅದರಿಂದ ನಾನು ಅಗಸೆ ನಾನು ಬಾರ್ಡ್ರಲ್ಲಿ ಹಾಕ್ಲಕ್ಕೆ ಹೋಗಲಿಲ್ಲ, ಸೊ it's A risk ಅಂತ ಹೇಳ್ಬಿಟ್ಟು.
ಓಕೆ
ಅದರಿಂದ ಸುಮ್ಮನೆ ಜನ ಎಲ್ಲ ಬಂದು ಕೀಳೋದು ಮಾಡೋದು ಇದಾಗ್ಬೋದು, ಅದಕ್ಕೋಸ್ಕರ ಅಂತ ಸರ್.
ಅಂತ.
ಅದು ಒಂದು ಸೊಲ್ಯೂಷನ್ ಕಂಡು.
ಓಕೆ ಸರ್, ಇದೇನು ಗಾಳಿಗೆ ಬಿದ್ದೋಗಿರೋದಾ?
ಹೌದು ಸರ್, ಅದು ಎಳೆದು ಕಟ್ಟಿದ್ವಿ, ಅದು ಬಿಚ್ಕೊಂಡಿದೆ, ಅದರಿಂದ ಬಗ್ಗಿರೋದು.
ಹಾಂ, ಬಿಚ್ಕೊಂಡಿದೆ ಅಂದ್ರೂ ಗೊನೆ ಮಾತ್ರ ತುಂಬಾ ಹೆಲ್ದಿ ಆಗಿ ಚೆನ್ನಾಗಿದೆ ಸರ್.
ಹಾಂ, <laughs> ಅದಕ್ಕೆ ಸರ್
ಸರ್ ನಿಮ್ಮ ಅಭಿಪ್ರಾಯ ಏನು ಸರ್, ಇದು ಬಿಡ್ಬೇಕಾ ಈ ಥರ?
ನಾವು ಏನು ನಾವು ಬಿಟ್ಟು ನೋಡಿದ್ವಿ, ತೆಗೆದು ಕೂಡ ನೋಡಿದ್ವಿ, ವ್ಯತ್ಯಾಸ ಏನು ಕಾಣಲಿಲ್ಲ ಸರ್ ಅಷ್ಟು.
ಹಾಂ, ಕಾಣಲಿಲ್ಲ.
ಅದಕ್ಕೋಸ್ಕರ ಬಿಟ್ಬಿಟ್ಟಿದ್ವಿ ಸರ್ ನಾವು.
ಓಕೆ, ಯಾಕಂದ್ರೆ ನೀವೀಗ ಜೇನುಹುಳ ಇತ್ತಲ್ಲ, ಅದಕ್ಕಂತೂ ಇದು ಒಳ್ಳೆ ಫುಡ್ಡು ಸರ್,
ಹಾಗೆ ಹೌದು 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 ಸರ್, ಅದ್ರ ಫುಡ್ ನಾವೇ ಕಿತ್ಕೊಳ್ಳೋಣ.
ಕಿತ್ಕೊಳೋದು. ಹೌದು
ಹೌದು.
ಸರ್. ಇದು ಏನು ಸರ್ ಇದು ಈ ಥರ?
ಇಲ್ಲಿ ಅಡಿಕೆ ಹಾಕಿದ್ದೀವಿ ಸರ್ ನಾವು, ಅಡಿಕೆ ಇದೆ, ಅದ್ರ ಮಧ್ಯದಲ್ಲಿ ಮಲ್ಚಿಂಗ್ ಹಾಗೆ ಬಿಟ್ಟಿದ್ದೀವಿ ನಾವು, ಲೈವ್ ಮಲ್ಚಿಂಗು.
ಓಕೆ ಓಕೆ, ಹಾಂ ಹಾಂ, ಹಾಕಿಲ್ಲ ಪೆಪ್ಪರ್.
ಇನ್ನೂ Brush Cutter ಹಾಕಿಲ್ಲ. ಅಡಿಕೆ ಆಮೇಲೆ ಪೆಪ್ಪರ್ ಇದೆ ಸರ್ ಇಲ್ಲಿ.
ಸರ್ ಕೆಲವೊಂದಷ್ಟು ಹಳೆ ಮರಗಳು ಇದೆ ಅನ್ಸುತ್ತಲ್ಲ ಸರ್ ನಿಮ್ದ್ರಲ್ಲಿ?
ಅಲ್ಲಿ ಹೌದು, ಒಂದು 20 ಮರ ಹಳೆ ಮರಗಳಿದೆ ಸರ್, 20 ಹಳೆ ಮರ.
20 ಹಳೆ ಮರಗಳು. ಹೊಸಾದ್ ನೀವೆಷ್ಟು ಹಾಕಿದ್ದೀರ ಸರ್ ತೆಂಗು?
ಹೊಸದು 120 ಹಾಕಿದ್ದೇವೆ ಸರ್.
120. ಓಕೆ, ಬಿಟ್ರೆ ಮತ್ತೆ ನಿಮಗೆ ಫಾರ್ಮಿಂಗಲ್ಲಿ ಏನೇನು ಇಶ್ಯೂಸ್ ಅನಿಸ್ತು ಸರ್?
ಹೌದು ಸರ್.
ಯಾಕಂದ್ರೆ ಹೊಸ್ದಾಗಿ ಏನಾಗ್ತಿದೆ ಅಂದ್ರೆ ಸರ್, ತುಂಬಾ ಜನ 3 ಎಕರೆ 4 ಎಕರೆ ಈ ಥರ ಮಾಡಿ ಎಷ್ಟೋ ಜನ ಬೆಂಗಳೂರಿಂದ ಬರ್ತಾ ಇದ್ದಾರೆ ಸರ್.
ಹಾಂ,
ಯಾಕಂದ್ರೆ ವಿಡಿಯೋದಲ್ಲಿ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಪ್ರಾಕ್ಟಿಕಲ್ ಆಗಿ ಬೆಂಗಳೂರು ಬಿಟ್ಟು ಸೊ ಇಲ್ಲಿ ಬಂದು ಫಾರ್ಮಿಂಗ್ ಮಾಡಿದ್ರೆ ನಿಮ್ಮ ಅನುಭವ ಏನು ಸರ್, ಮತ್ತು ನಿಮ್ಗೆ ಏನೇನು ಎಕ್ಸ್ಪೀರಿಯನ್ಸ್ ಆಯ್ತು?
ಅಲ್ಲ, ನಾನು ಫಾರ್ಮಿಂಗ್ ಬಂದಮೇಲೆ ಅಂದ್ಕೊಳ್ತೀನಿ ಅಂದರೆ ನಿಮಗೆ ಪೇಷನ್ಸ್ ಕಲಿಸುತ್ತೆ.
ಹ್ಮ್
ಒಂದು ಏನಂದರೆ ನಿಮಗೆ ಇಲ್ಲಿ ನಿಮಗೆ ಅರ್ಬನ್ ಲೈಫಲ್ಲಿ ಏನಾದರೂ ಎಲ್ಲ ಟಿಕ್ ಟಾಕ್ ಅಂತ ಏನಾದ್ರು ಒಂಥರ ATM machine ಥರ ಒಂದು ಬಟನ್ ನೋಡಿದ್ರೆ ಈ ಕಡೆ ರಿಸಲ್ಟ್ ಬರುತ್ತೆ ಅನ್ನೋದಿದೆಯಲ್ಲ, ಅದು ಅಗ್ರಿಕಲ್ಚರಲ್ಲಿ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ನೀವು ಕಾಯಬೇಕು. ಆಮೇಲೆ ಅಕಸ್ಮಾತು ಏನಂದರೆ ಇವಾಗ ಅದ್ರದ್ದು ಆದ ಮಳೆ ಬರಬೇಕು, ಋತುಗಳು ಬರಬೇಕು, ಅದಕ್ಕೆ ವೆಯ್ಟ್ ಮಾಡಲೇಬೇಕು.
ಹ್ಮ್ ಓಕೆ,
ನಿಮ್ಮ ಏನು ಹೇಳಿ, ನಿಮ್ಮ ಅಪೇಕ್ಷೆಗೆ ನಿಮ್ಮ ಡಿಮ್ಯಾಂಡಿಗೆ ತಕ್ಕನಾಗಿ ನಡೆಯಲ್ಲ ಅದು. ಅದರದ್ದು ಟೈಮ್ ಬಂದಾಗಲೇ ಆಗಬೇಕು ಅದು.
ನಡೆಯಲ್ಲ. ಓಕೆ,
ಅದ್ರ ಮೇಲೆ ಯಾವುದೇ ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ನಿಮಗೆ ಪೇಷನ್ಸ್ನ ಕಲಿಸುತ್ತೆ. ಅದು ಅದು ನಾನು ಒಂದು ಅರ್ಥ ಮಾಡ್ಕೊಂಡಿದ್ದೆ ಸರ್ ಅದನ್ನು.
ಅದ್ರಲ್ಲಿ naturalfarming ಅಂತೂ ತುಂಬಾ ಕಲ್ಸ್ಬಿಡುತ್ತೆ.
ಹಾಗೆ ಹೌದು ಸರ್, ಹೌದು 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 ಹೌದು.
ಅಟ್ಲೀಸ್ಟ್ ಬೇರೆದಾದ್ರೂ ಒಂದಷ್ಟು ಕೆಮಿಕಲ್ ಅದು ಇದು ಹಾಕಿ ಏನೋ ಮಾಡಿ ಒಂದಷ್ಟು ಗಿಡ ಎಬ್ಬರಿಸ್ಬಿಡ್ತಾರೆ. ಇಲ್ಲ ಆಕ್ಚುಲಿ ನಿಮ್ಮ ಭೂಮಿ ಎಷ್ಟು ಫಲವತ್ತತೆ ಇದೆ, ಅಲ್ಲಿ ಏನಿದೆ ಅದ್ರ ಮೇಲೇನೆ ನಿಮ್ಗೆ ಗಿಡ ಡೆವಲಪ್ ಆಗೋದು.
ನೀವು ನೋಡ್ತಾ ಇದ್ರಲ್ಲ ಸರ್, ಅದೆಲ್ಲ ಪೆಪ್ಪರ್.
ಫಾರ್ ಎಕ್ಸಾಂಪಲ್ ಅದೇ ಇಲ್ಲಿ ಸಕ್ಕದಾಗಿದೆ ನೋಡಿ, ಆ ಗಿಡ ಅಂತ ಚೆನ್ನಾಗಿಲ್ಲ ಆಗಿದೆ ಗಿಡ, ಬಟ್ ಏನಂದ್ರೆ ಅಂತ ದಷ್ಟಪುಷ್ಟವಾಗಿ ಬಂದಿಲ್ಲ.
ಹೌದು. ಬಟ್ ನ್ಯಾಚುರಲ್ ಆಗಿ ಅಂದಮೇಲೆ ಹಾಗೇ ಇರುತ್ತೆ ಸರ್, ಎಲ್ಲ ವೇರಿಯೇಷನ್ಸ್ ಇರುತ್ತೆ.
ಸೊ ಹೌದು. ಹ್ಮ್
ನಿಮಗೆ ಫ್ಯಾಕ್ಟ್ರಿ ಥರ ಇಲ್ಲ ಎಲ್ಲ ಒಂದೇ ಥರ ಪ್ರಿಂಟ್ ಮಾಡಿ ಒಂದು ಸಲ ರಿಲೀಸ್ ಮಾಡಿದಾಗೆ ಒಂದೇ ಮೊನೋಟನ ಇದ್ರ ಥರ ಆ ಥರ ಇರೋದಿಲ್ಲ ಸರ್.
ಹ್ಮ್ ಇರೋದಿಲ್ಲ. ಓಕೆ,
ಒಂದು ವೇರಿಯೇಷನ್ಸ್ ಇರುತ್ತೆ ಸರ್ ನ್ಯಾಚುರಲ್ ಫಾರ್ಮಿಂಗಲ್ಲಿ.
ಹ್ಮ್ ಹ್ಮ್ ಹೌದು, ಅದೊಂದು good thing sir.
ಹೌದು, you have to accept it. ನೋಡಿ ಸರ್, ಇಲ್ಲಿ ನೋಡಿದ್ರಲ್ಲ, ಇದು ನೋಡಿ ಹೇಗೆ ಬೆಳೆದಿದೆ.
ಹೇಗಿದೆ ಅದನ್ನ we should accept. ಹೌದು ಹೌದು, ಸಕ್ಕದಾಗಿ ಬೆಳೆದ್ಬಿಟ್ಟಿದೆ.
ಹ್ಞೂ,
ಅಲ್ಲ, ಅದಕ್ಕೆ ಸಪೋರ್ಟ್ ಮಾಡೋಂಥ ಅಡಿಕೆ ಗಿಡ ಅಂತ ಅಷ್ಟೈಟ್ ಬೆಳೆದಿಲ್ಲ.
<laughs> Is hardly it's completing ಈಗ 1 ಮಂತ್ ಆಗ್ತಾ ಇದೆ ಸರ್ ಅಷ್ಟೇ.
ಓಕೆ, ಗುಡ್ ಸರ್.
ಹಾಂ, 1 ಮಂತ್ ಬೇಬಿ ಅದು.
ಹಾಂ
ನಾರ್ಮಲಾಗಿ I carry stick.
ಸ್ಟಿಕ್ಕಾ?
ಹಾಂ ಹೌದು, Always I carry stick.
Always. ಹಾಂ,
ನಮ್ಮ ಇದು ಅದು ಡಿಸಿಪ್ಲೈನು.
ಹೌದು.
ಅಟ್ಲೀಸ್ಟ್ ನಾವು ಬರ್ತಾ ಇದೀವಿ ಅಂತ ಅದಕ್ಕೆ ಇನ್ಫಾರ್ಮ್ ಮಾಡಿದ್ರೆ ಯಾರೇ ಸ್ನೇಹಿತರಿದ್ದವರು ಅವ್ರ ಪಾಡ್ಗೆ ಅವ್ರು ಹೋಗ್ಬಿಡ್ತಾರೆ.
ಹಾಂ, ಓಕೆ, ಹೋಗ್ಬಿಡ್ತಾರೆ.
ಸೊ ಇನ್ಫಾರ್ಮ್ ಮಾಡದೆ ನಾವು ಎಂಟ್ರಿ ಆಗೋದು ನಮ್ಮ ತಪ್ಪು.
ನಮ್ಮ ತಪ್ಪು ಅಂತೀರಾ?
ಹೌದು ಸರ್, ಹೌದು.
ಹೌದು
ಜಸ್ಟ್ ಸ್ಟಿಕ್ ಮಾಡ್ಕೊಂಡು ವೈಬ್ರೇಟ್ ಮಾಡ್ಕೊಬಂದ್ರೆ ಆಯಿತು.
ಸರ್. ಆ ವೈಬ್ರೇಷನ್ಗೆ ಈ ಹಾವು ಇವೆಲ್ಲ ಸೈಡ್ಗೆ ಹೋಗುತ್ತಾ ಸರ್?
ಹೌದು ಸರ್, ಖಂಡಿತ ಹೋಗುತ್ತೆ.
ಹಾಂ ಸರ್, ಇದು ಏನಕ್ಕೆ ಸರ್ ಇಲ್ಲೆಲ್ಲ ಹಿಂಗೆ ಡಂಪ್ ಮಾಡಿದ್ರು?
ಟ್ರೆಂಚ್ ಇದೆ ಸರ್, ಅಲ್ಲಿ ಒಂದು ಟ್ರೆಂಚ್ ಇದೆ.
ಓ, ಇಲ್ಲೂ ಒಂದು ಟ್ರಂಚ್ ಇತ್ತಾ?
ನೆನ್ನೆ ಇದೆಲ್ಲ ಹಣ್ಣಿನ ಗಿಡಗಳು ಸರ್ ನಮ್ಮದು.
ಹಾಂ,
ಇಲ್ಲಿ ನಾವು ಮನೆ ಮಾಡಬೇಕು ಅನ್ನೋದ್ರಿಂದ ಇದು ನೋಡಿ, ಇದು ಏನದು ಲಕ್ಷ್ಮಣ್ ಫಲ, ಇದು ಅದನ್ನು ಬಿಟ್ಟಿದೆ, ಕಾಯಿ ತೆಗೆದಿದೆ ಲಕ್ಷ್ಮಣ್ ಫಲದಲ್ಲಿ.
ಓಕೆ. ಹಾಂ,
ಇದು ರಾಮ್ ಫಲ
ಓಕೆ.
ಎಲ್ಲ ಕಾಯಿ ಬಿಟ್ಟಿದೆ ನೋಡಿ ಸರ್.
ಓ, ಚೆನ್ನಾಗಿ ಬಿಟ್ಟಿದೆ ಸರ್.
ಇದು ಇಲ್ಲ ಸರ್, ಇನ್ನೂ ಮಾಡಿಲ್ಲ.
ಟೇಸ್ಟ್ ಮಾಡಿದ್ದೀರಾ? ಇದೇ ಫಸ್ಟ್ ಟೈಮ್.
ಇದು ನೇರಳೆ, ಒಂದು ಹಸಿ ಇದು ನೇರಳೆ
ಓಕೆ. ಸೊ ಇಲ್ಲಿ ನೀವು ಮನೆ ಕಟ್ಟಬೇಕು ಅಂತ ಪ್ಲ್ಯಾನಲ್ಲಿ ಇರೋದಾ?
ಅಲ್ಲಿ ಮಾಡ್ಕೊಂಡಿದ್ದೆ. ಬಳೆ ಇದೆಯಲ್ಲ ಅಲ್ಲಿ.
ಆ ಕಡೆ? ಓಕೆ.
ಇದು ದಾಳಿಂಬೆ,
ಹ್ಞೂ,
ಹಲಸು, ನಾಟಿ ಹಲಸು
ನಾಟಿ ಹಲಸು. ಸೊ ಆಲ್ಮೋಸ್ಟ್ ಇರೋಬರ ನಿಮ್ಗೆ ಏನೇನು ಇಲ್ಲೆಲ್ಲ ಬೆಳಿಬೋದು ಆ ಎಲ್ಲ ಹಣ್ಣಿನ ಗಿಡಗಳು ಇದೆ.
ಇದೆ. ಒಂದು 40 ವೆರೈಟಿ ಇದೆಲ್ಲ ನನ್ನ ವೈಫು ಸಂಗೀತ ಅವ್ರು ಹಾಕೊಂಡಿರೋ ಸರ್.
ಹಾಂ ಹಾಂ
ಅಟ್ಲೀಸ್ಟ್ ಒಂದು 40 ಥರದ ಹಣ್ಣಿನ ಗಿಡಗಳು ಮನೆ ಮುಂದೆ ಇರಬೇಕಂತ.
ಅಂತ.
ಇದು ಸೀಬೆ, ಇದು ವಾಟರ್ ಆಪಲ್ಲು,
ಓಕೆ. ಹಾಂ,
ಇದು ಇನ್ನೊಂದು ಇಲ್ಲ ಸರ್, ಇದು ಸೀತಾಫಲ ಅಲ್ಲ, ಸೀತಾಫಲ ಅಲ್ಲಿ ಇರಬೇಕು, ಬೇರೆ ಇನ್ನೊಂದು ಅದೇ ಇದಿರ್ತೇನೆ.
ಸೀತಾಫಲ ಅಲ್ವಾ? ಸಾರಿ. ಓಕೆ ಸರ್, ಮತ್ತು ನಿಮ್ಮಲ್ಲಿ ಒಂದಷ್ಟು ಹಳೆ ಮಾವುಗಳು ಇದೆ ಅನ್ಸುತ್ತಲ್ಲ ಸರ್? ತುಂಬ ಅವೆಲ್ಲ ಏನು ವಯಸ್ಸಿನ ಸರ್?
ಹೌದು ಸರ್, 5 ಹಳೆ ಮಾವಿನ ಮರ ಇದೆ, ಒಂದು ಇಮಾಮ್ ಪಸಂದ್ ಇದೆ, 4 ಸಿಂಧೂರ ಇದೆ ಸರ್.
ಹಾಂ, ಓಕೆ. ಏನು ಪ್ರಾಯದ್ದು ಸರ್?
ತುಂಬ ಹಳೇದು ಸರ್ ಅದು, ಮೋರ್ ದೆನ್ 20 ಇಯರ್ಸ್ ಆಗಿದೆ ಸರ್ ಅದು, 20 ವರ್ಷದ ಮೇಲೆ ಆಗಿದೆ.
ಓ, ಓಕೆ. ಈಲ್ಡಿಂಗ್ ಹೆಂಗಿದೆ sir?
Okay sir, last year ಚೆನ್ನಾಗಾಯಿತು.
ಹಾಂ,
ಅಂದರೆ ನಾವು ಕಮರ್ಷಿಯಲಿ ಸೇಲ್ ಮಾಡಲಿಲ್ಲ, ಫ್ರೆಂಡ್ ಸರ್ಕಲ್ಲು ಅವ್ರಿವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ವಿ.
ಹ್ಞೂ, ಓಕೆ.
ಈ ಇಯರ್ ಏನು ಬಂದಿಲ್ಲ ಸರ್, ತುಂಬ ಕಮ್ಮಿ ಬಂದಿದೆ ಈ ಇಯರ್.
ಹಾಂ ಹಾಂ, ಓಕೆ ಸರ್. ಏನು ರೀಸನ್ಗೆ ಸರ್ ಇಲ್ಲಿರೋ ಬಾಳೆ ಎಲ್ಲ ಕಟ್ ಮಾಡಿರ?
ನಾವು ತೆಗ್ದಿದ್ದೀವಿ ಸರ್. ಇದು ಬೆಳೆದ್ಬಿಟ್ಟು ಹಣ್ಣಿನ ಗಿಡಗಳಿಗೆ ಲೈಟ್ ಕಮ್ಮಿ ಆಗಿ ಅದ್ರದ್ದು ಗ್ರೋತ್ ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ ಕಟ್ ಮಾಡಿದ್ವಿ.
ಹಾಂ, ಓಕೆ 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 ಓಕೆ.
ಮತ್ತೆ ನಿನ್ನೆ ಮತ್ತೆ ಇಷ್ಟು ಬಂದಿದೆ, ಜಸ್ಟ್ 20 ದಿನ ಆಗಿದೆ ಕಟ್ ಮಾಡಿ, ಮತ್ತೆ ಬಂದಿದೆ ಅಲ್ಲಿ.
ಹಾಂ, ಮತ್ತೆ ಅದು ಚಿಗುರುತ್ತೆ. ಹೌದು. ಹಾಂ, ಹೌದು. ಆ್ಯಕ್ಚುಲಿ ಬಾಳೆ ನೀವು ಕೆಳಗಡೆ ಗೆಡ್ಡೆ ಸಮೇತ ತಗ್ಸಿದ್ರೇನೆ ಸರ್ ಅದು, ಇಲ್ಲ ಅಂದ್ರೆ ಒಂದು ಗೆಡ್ಡೆ ಇದ್ರು ಬರ್ತಾನೇ ಇರುತ್ತೆ.
ಹೌದು ಸರ್. ಅಲ್ಲ, ನಾನು ಹೇಳಿದ್ರೆ ಹಂಗೆ ಕಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದರಿಂದ ಪೊಟ್ಯಾಶ್ ಜಿನುಗ್ತಾ ಇರುತ್ತಲ್ಲ, ನೆಲಕ್ಕೆ ಬರಲಿ ಬಿಡಿ ಅಲ್ವಾ.
ಹ್ಞೂ, ಹೌದು, ಆಚೆ ಬರುತ್ತೆ. ಓ, ಗುಡ್ ಸರ್ ಅದು. ಹೌದು, ಗುಡ್ ಥಿಂಕಿಂಗ್ ಅದು.
ಇದು ಅದೇ ಹಕ್ಕಿಗಳ ಕಾಂಟ್ರಿಬ್ಯೂಷನ್. ಇದು ಚೇಪೆಕಾಯಿ ಗಿಡ, ಸೀಬೆ, ಲೋಕಲ್ ಸೀಬೆ, ಆ ಥರ.
ಹಾಂ, ಓಕೆ. ಹಾಂ ಹಾಂ,
ಇದು ನೋಡಿ, ಇದೊಂದು ಕರಿಬೇವು ಸೊಪ್ಪು, ಇದೆಲ್ಲ ಕಾಂಟ್ರಿಬ್ಯೂಷನ್ ಅದೇ ಮಾಡಿರೋದು.
ಸೊ ಸುತ್ತ ದಾರಿ ಅಂತ ಬಿಟ್ಕೊಟ್ಟಿದ್ದೀರ.
ಸುತ್ತಲೂ ಓಡಾಡೋಕ್ಕೆ ದಾರಿ ಅಂತ 12 ಅಡಿ ಬಿಟ್ಟಿದ್ದೀವಿ ಸರ್ ನಾವು.
ಓಕೆ.
ಸುತ್ತಲೂ ಇದು ಬೌಂಡ್ರಿ, ಮಧ್ಯ ಒಂದು ಲೈನು 14 ಅಡಿ ಬಿಟ್ಟಿದ್ದೇನೆ.
ಮತ್ತು ಮಧ್ಯಾಹ್ನ ಒಂದು ಲೈನ್ ಬಿಟ್ಟಿದ್ದೀರ. ಹಾಂ. ಓಕೆ.
ಆಮೇಲೆ ಮಹಾಗನಿ ನೋಡಿ ಸರ್,
ಓ, ಸಖತ್ತಾಗಿದೆ ಸರ್. ಓ, ಎಲ್ಲಾನು ಚೆನ್ನಾಗಿ ಬಂದಿದೆ sir.
Mahogany this is also somewhere around 2 years sir.
Okay.
2 ವರ್ಷ ಹಾಕಿದೆ, ಚಾಮರಾಜನಗರದಿಂದ ತಂದಾಕಿದ್ದು ಅದು ಮಹಾಗನಿ.
ಹ್ಞೂ ಹ್ಞೂ ಸರ್, ಕೆಲವರು ಹೇಳ್ತಾರೆ ಮಹಾಗನಿ ಈಲ್ಡಿಂಗ್ 10 ವರ್ಷಕ್ಕೆ 12 ವರ್ಷಕ್ಕೆ ಅಂತ ಹೇಳ್ತಾರೆ, ಅಷ್ಟಕ್ಕೆ ಆಗಲ್ಲ ಅಂತಾರೆ. ಸೊ ನಿಮ್ಗೇನು ಅನ್ಸುತ್ತೆ ಸರ್?
ಗೊತ್ತಿಲ್ಲ ಸರ್, ನಾನು 2 ವರ್ಷ ಆಗಿದೆ, 2 ವರ್ಷ ಚೆನ್ನಾಗಂತೂ ಬಂದಿದೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗೇ ಬಂದಿದೆ. ಹೌದು, ನೀವು ಇದನ್ನ ಒಂಚೂರು ಪ್ರೂನ್ ಮಾಡ್ಬೇಕು ಸರ್, ಅಲ್ಲೊಂದು ಕೊಂಬೆ ಬಂದಿದೆ ಅಲ್ಲ.
ಹಾಂ, ಇಲ್ಲೆಲ್ಲ ಇಲ್ಲಿಂದ ಮಾಡ್ಕೊಂಡು ಹೋಗಿದ್ದೀವಿ, ನಮ್ಗೆ ಎಟ್ಕುಸಷ್ಟು ಜಾಗದಲ್ಲಿ ಮಾಡಿದ್ದೀವಿ, ಅದ್ರ ಮೇಲೆ ಮಾಡಿಲ್ಲ, ಮಾಡೋಕ್ಕಾಗಿಲ್ಲ.
ಹಾಂ ಹೌದು, ಮೇಲ್ಗಡೆದೊಂದು ಮಾಡಬೇಕು. ಹೌದು, ಹಾಗೇನಂದ್ರೆ ಅಟ್ಲೀಸ್ಟ್ ನಿಮಗೆ ಒಂದು 20, 15, 20 ಅಡಿ ಒಂದು ಒಳ್ಳೆ ಉತ್ ಸಿಕ್ಕುತ್ತೆ.
ಹೌದು, ಹೈ ದಪ್ಪ ಬರುತ್ತೆ ಅಂತ.
ಇವೆಲ್ಲ ತೆಂಗಿನ ಸಸಿಗಳು ಯಾವುವು ಸರ್?
ಇದೆಲ್ಲ ಡ್ವಾರ್ಫೆ ಸರ್, ಡ್ವಾರ್ಫೆ.
ಡ್ರಾಫ್. ಓಕೆ.
ಅದ್ರ ಮಧ್ಯದಲ್ಲಿ ನಾವು ನೋಡಿ ಒಂದು ಈ ಫಸ್ಟ್ ಸಾಲಿನಲ್ಲಿ ಒಂದೊಂದು ಮ್ಯಾಂಗೋಸ್ಟೀನ್ ಹಾಕ್ಕೊಂಡಿದ್ದೀವಿ, ಮ್ಯಾಂಗೋಸ್ಟೀನ್ ಹಾಕಿದ್ದೀವಿ.
ಹಾಂ. ಓಕೆ, ಮ್ಯಾಂಗೋಸ್ಟೀನ್.
ಫಸ್ಟ್ ಸಾಲಲ್ಲಿ ಈ ಫಸ್ಟ್ ಲೈನಲ್ಲಿ ಬಂದಿದೆ 19 ಗಿಡ ಇದೆ, ನಾವು 19 ಮ್ಯಾಂಗೋಸ್ಟೀನ್ ಹಾಕಿದ್ವಿ.
ಹಾಂ.
ಅದರಲ್ಲಿ ಒಂದು 6 ಹೋಗ್ಬಿಟ್ಟಿದೆ, ನಾವು 13 ಉಳ್ಕೊಂಡಿದೆ sir.
Okay sir, generally mangosteen ಈ ಕ್ಲೈಮೇಟಿಗೆ ಬರಲ್ಲ ಅಂತ ಹೇಳ್ತಾರೆ ಸರ್.
ನೋಡೋಣ ಸರ್, ಪ್ರಯತ್ನ ಪಡೋಣ.
<laughs> ಅಲ್ಲ, ಯಾಕೆ ನಾನು 2 ಹಾಕಿದ್ದೀನಿ, ಬಟ್ ಏನು ಗ್ರೋತ್ ಇಲ್ಲ ಸರ್.
ಹ್ಞೂ, ಹೌದಾ?
ನಿಮ್ದಾರ ನನಗೊಂಥರ ಹೊಟ್ಟೆ ಕಿಚ್ಚಾಗ್ತಿದೆ ಇದು ನೋಡಿ ಇಷ್ಟು ಒಂದು.
ಇಲ್ಲ, ಇದಿದೆ ಅಲ್ಲಿ ಇನ್ನೊಂದು ಇನ್ನೂ ದೊಡ್ಡದಾಗಿದೆ. ಹಾಂ, ಮ್ಯಾಂಗೋಸ್ಟೀನ್.
ಹೌದಾ ಸರ್? ನಮ್ದು ನಾವು ತಂದಾಗ ಎಷ್ಟಿತ್ತಲ್ಲ ಸರ್ ಅಷ್ಟೇ ಇದೆ.
ಹಾಂ, ಇಲ್ಲ, ಇದು ನಾವೇ, ನೀವು ಸಸಿ ಹಾಕಿದ್ದ ಬೀಜ ಗಿಡ ಇದಾಕಿ.
ಒಂದು 6 ತಿಂಗಳಿಗೆ ಸರ್. ಇದು ಟಿಶ್ಯೂ ಕಲ್ಚರ್.
ಹೌದಾ? ಇಲ್ಲ, ನಾವು ಬೀಜ ನಾವೇ ಹಣ್ಣು ತಿಂದು ಮನೆಯಲ್ಲಿ ಬೀಜದಿಂದ ನಾವು ಇದು ಮೊಳಕೆ ಒಡೆಸಿ, ಆಮೇಲೆ ಗ್ರೋ ಬ್ಯಾಗ್ 3 ಇಂಚಸ್ ಹಾಕಿ 6 ಇಂಚಸ್ ಶಿಫ್ಟ್ ಮಾಡಿ, ಆಮೇಲೆ ಬ್ಯಾಂಗ್ಳೂರಿಂದ ನಾವು 6 ಇಂಚಸ್ ಬ್ಯಾಗ್ ಬೆಳೆದ ಮೇಲೆ ತಂದು ಹಾಕಿರೋದು ಇದು.
ಹಾಂ ಹಾಂ.
It's approximately 1 ವರ್ಷದ ಮೇಲೆ ಆಗಿರ್ಬೇಕಿದು, 1 ವರ್ಷ ಸರ್.
O okay, ಒಂದು ವರ್ಷ. ಓಕೆ,
ನಾನು ಹೇಳೋದಂದ್ರೆ ಎಲ್ಲ ಗಿಡಕ್ಕೂ ಒಳಗಡೆ ನಿಮ್ಗೆ ಎಲ್ಲದರಲ್ಲೂ ಆಲ್ಮೋಸ್ಟು ಕೆಂಪಿರುವೆ ಕಾಣ್ತಾ ಇದೆಯಾ ಸರ್?
ಹೌದು ಇದೆ.
It's like it's rich in sugar ಅಂತ sir, Rich in sugar
Rich in sugar? Okay.
ಎಲ್ಲದರಲ್ಲೂ.
ಹಾಂ ಹಾಂ. ಬಟ್ ನಿಮಗೇನು ಯಾವತ್ತೂ
ಆಮೇಲೆ ಕೆಂಪಿರುವೆ ಇರೋದ್ರೆ ನಿಮಗೆ ಬೇರೆ ಕೀಟಗಳು ಬರಲ್ಲ ಸರ್, ಬೇರೆಲ್ಲ it will take care, ಅದು ಅದೇ ತಿನ್ಕೊಳ್ಳುತ್ತೆ.
ಬರಲ್ಲ. okay, ಅದೇ ತಿಂದಾಕ್ಬಿಡುತ್ತೆ.
ಇದು ನಿಮಗೆ ಒಂದೇನಂದ್ರೆ ಅದು ಹತ್ರ ಹೋದಾಗ ಮೇಲತ್ತತ್ತೆ ಮಾಡುತ್ತೆ ಅಂತ ಒಂದು ಸ್ವಲ್ಪ ಅದೊಂದು ಡಿಸ್ಟರ್ಬೆನ್ಸ್ ಅಷ್ಟೇ ಬಿಟ್ಟರೆ ಅದ್ರ ಪಾಡ್ಗೆ ಅದಿದ್ದರೆ ಅದೇ ಇರುತ್ತೆ ಸರ್. ಇವನ್ ನಮ್ಮ ಮಾವಿನ ಮರದಲ್ಲೂ ಕೂಡ ಇದೆ.
ಹಾಂ.
ನಾನು ಕೆಲವು ಸರ್ನ ಎಲ್ಲ ಕೇಳಿದ್ವಿ, ಅವರೆಲ್ಲ ಹೇಳಿದ್ರು ಅದ್ರ ಪಾಡ್ಗೆ ಅದಿರುತ್ತೆ, ನಿಮ್ಗೂ ಅದರಿಂದ ಏನು ತೊಂದರೆ ಆಗ್ತಾ ಇದೆಯಾ, ಮರ ಚೆನ್ನಾಗಿದೆ ಅಂದರೆ ಅದಕ್ಕೆ ಇದ್ದೇ ಇರುತ್ತೆ, ನಾವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ಸರ್, ಇರುತ್ತೆ ಅದು.
ಇಲ್ಲ. ಓಕೆ. ಬಟ್ ಮಾವಿನ ಹಣ್ಣು ಬಂದಾಗ ನೀವು ಕೀಳಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಇರಬೇಕು.
ಆ ಟೈಮಲ್ಲಿ ಸ್ವಲ್ಪ ಹುಷಾರಾಗಿ ಇದು ಮಾಡ್ಬೇಕು ಸರ್, ಅಷ್ಟೇ ಸರ್, ಅಷ್ಟೇ.
ಕಚ್ಚೋದು ಮಾಡೋದು ಮಾಡುತ್ತೆ.
ಆ ಟೈಮಲ್ಲಿ ಮಾತ್ರ ಅದು ಕೂಡ ನ್ಯಾಚುರಲ್ ಆಗಿ ಅವ್ರೇನು ಹೇಳಿದರೆ ಬುಡದ ಸುತ್ತಲೂ ಅರಿಶಿಣ ಹಾಕ್ಬಿಟ್ರೆ ಅದು ಕೆಳಗಡೆ ಬಂದೇ ಬರುತ್ತಂತೆ, ಅವಾಗ ಮತ್ತೆ ಮೇಲೆ ಎತ್ತಕ್ಕಾಗಲ್ಲ ಅಂತೆ ಅದು.
ಹಾಂ. ಹ್ಞೂ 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 ಹ್ಞೂ. ಓಕೆ. ಓ, ಅರ್ಶಿನದಿಂದ.
ಆ ಅರಿಶಿಣ ಹಾಕ್ಬಿಟ್ರೆ ಒಂದು ನೀವೇನು ಅದ್ರ ಮೇಲೆ ಏನಾದ್ರು ಕೆಲಸ ಮಾಡಬೇಕು ನೀವು ಅಂತ ಹೇಳಿದಾಗ ಒಂದು 2 days 3 days ಮುಂಚೆ ಅರಿಶಿಣ ಹಾಕ್ಬಿಟ್ರೆ ನಿಮಗೆ ಒಂದು 2-3 ಡೇಸ್ ಒಳಗಡೆ ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ. ಓ ಓಕೆ.
ಆಮೇಲೆ ನಿಮ್ಮ ಕೆಲಸ ಮುಗಿಸ್ಕೊಂಡ್ಮೇಲೆ ಅರ್ಶಿನ ತೆಗೆದುಬಿಡಿ, ಅದು ಒಂದು ಜೀವಿನೇ ಅಲ್ವಾ ಸರ್?
ಮತ್ತದ ಮೇಲೆ ಹತ್ಕೊಳುತ್ತೆ. ಹೌದು,
ಅಲ್ವಾ? ನಿಮ್ಮ ಕೆಲಸ ಆದಮೇಲೆ ಹೋಗಿ ಓಡಾಡ್ಕೊಂಡಿರಲಿ ಬಿಡಿ ಅದು.
ಅದೊಂಥರ ಲೈವ್ ಸೆಕ್ಯೂರಿಟಿ ಕೊಡ್ತಾ ಇದೆ ಕೀಟಗಳಿಂದ.
ಹೌದು ಸರ್, ನಿಮಗೆ ಬೇರೆ ಥರದ ಯಾವ್ದಾವ್ದು ಕೀಟ ಬರ್ತಾ ಐತೆ ಅನ್ನೋ ಗೊತ್ತಿಲ್ಲ.
ಹಾ,
ಅದು ನೇಚರೇ ಸೃಷ್ಟಿ ಮಾಡಿರೋ ಒಂದು ಏನು ಹೇಳ್ತೀವಿ ನೀವು, ಒಂದು ಗಾರ್ಡ್ ಅಲ್ವಾ ಸರ್ ಅದು ನಿಮಗೆ.
ಹೌದು.
ಅದು ಇವನ್ ನೀವೇನು ಹೇಳ್ತೀರಲ್ಲ ಸ್ಪೈಡರ್, ಜೇಡಗಳು ಎಲ್ಲ ಬಲೆ ಕಟ್ಟಿರುತ್ತಲ್ಲ.
ಹ್ಮ್. ಓ ಸರ್, ಇದೇನು ಸರ್ ಇಷ್ಟು ಚಿಕ್ಕ ಗಿಡದಲ್ಲಿ ಆಲ್ರೆಡಿ ಹೊಂಬಾಳೆ ಹೊಡಿತಾ ಇದೆ?